ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣ ಗೌಡ ಬಣದ ತಾಲೂಕು, ಜಿಲ್ಲಾ ಹಾಗೂ ರಾಜ್ಯ ಘಟಕದ ಪದಾಧಿಕಾರಿಗಳು ಕುಶಾಲನಗರದಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿದರು. ಕರವೇ ಸಂಘಟನೆಯಿಂದ ಕರ್ನಾಟಕ ಜಾನಪದ ಗ್ರಾಮ ನಿರ್ಮಿಸಲು ತಯಾರಿ ನಡೆಯುತ್ತಿದ್ದು, ಈಗಾಗಲೇ ರಾಜ್ಯ ಸರ್ಕಾರ ಬೆಂಗಳೂರಿನಲ್ಲಿ ನಾಲ್ಕು ಎಕರೆ ಜಾಗವನ್ನು ಮಂಜೂರು ಮಾಡಿದೆ. ಇದಕ್ಕಾಗಿ ಅಂದಾಜು ಇಪ್ಪತ್ತೆರಡು ಕೋಟಿ ವೆಚ್ಚವಾಗಲಿದೆ ಎಂದು ರಾಜ್ಯ ಮಹಿಳಾ ಘಟಕದ ಸಂಚಾಲಕಿ ದೀಪಾ ಪೂಜಾರಿ ಶಾಸಕರ ಗಮನಕ್ಕೆ ತಂದರು. ಕುಶಾಲನಗರ ಪುರಸಭೆ ವ್ಯಾಪ್ತಿಯ ಎಲ್ಲ ಅಂಗಡಿ ಮುಂಗಟ್ಟುಗಳು, ಖಾಸಗಿ ಹಾಗೂ ಸರ್ಕಾರಿ ಕಚೇರಿಗಳ ಎದುರು ಕಡ್ಡಾಯವಾಗಿ ಕನ್ನಡದಲ್ಲಿ ನಾಮಫಲಕಗಳನ್ನು ಅಳವಡಿಸಲು ಕ್ರಮ ಕೈಗೊಳ್ಳುವಂತೆ ಶಾಸಕರಿಗೆ ಮನವಿ ಮಾಡಿದರು.
ಅದನ್ನ ಕರ್ನಾಟಕ ಜನಪದ ಗ್ರಾಮ ಅಂತ ಮಾಡಬೇಕು ಅಂತ ಇದ್ದಾರೆ. ಅದು ಒಂದು ಟ್ವೆಂಟಿ ಟೂ ಕ್ರೋರ್ಸ್ ಏನೋ ಇದೆ ಬಜೆಟ್. ಇವಾಗ ನಮ್ಮ ಕರ್ನಾಟಕದ ಮೂಲನೇ ಜನಪದ ಅಂತಲ್ವಾ? ಅದು ಇವಾಗ ಇವಾಗಿನ ಮಕ್ಕಳಿಗೆಲ್ಲ ಅದು ಅಷ್ಟಾಗಿ ಇಲ್ಲ. ಅದಕ್ಕೋಸ್ಕರ ಎಲ್ಲ ಮೂಲೆ ಮೂಲೆಯಲ್ಲಿ ಆಸಕ್ತಿ ಇರೋ ಮಕ್ಕಳನ್ನ ಕರೆದು.
ಒಂದು ಮೀಟಿಂಗ್ ಮಾಡ್ಬಿಡೋಣ ನಮ್ಮ ಜೊತೆ. ಇಲ್ಲ, ಒಂದು ಮೀಟಿಂಗ್ ಮಾಡಿ ನಾಳೆ ಕರೆಸಿ ಅಧಿವೇಶನ ನಾಳೆ ಮಾಡ್ತೀನಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ಕೊಡಗು ಜಿಲ್ಲೆಯ ಜಿಲ್ಲಾ ಉಪಾಧ್ಯಕ್ಷ ಆಗಿದ್ದೀನಿ. ನಾನಿವತ್ತು ನಮ್ಮ ಕೊಡಗು ಜಿಲ್ಲೆ ಶಾಸಕರನ್ನ ಭೇಟಿ ಮಾಡೋಕ್ಕೆ ಬಂದಿದ್ದೆ. ಭೇಟಿ ಮಾಡಿದ ಕಾರಣ ಏನು ಅಂದರೆ, ನಮ್ಮ ಕರ್ನಾಟಕದ ಕನ್ನಡಿಗರಲ್ಲಿ ಕನ್ನಡ ಬೋರ್ಡನ್ನು ಹೆಚ್ಚಾಗಿ ಕನ್ನಡ ಬಳಸಬೇಕು. ಗೌರ್ಮೆಂಟ್ ರೂಲ್ ಏನಿದೆ, ಶೇಕಡ ನೂರರಲ್ಲಿ ಅರವತ್ತು ಭಾಗ ಸರ್ಕಾರ ಆದೇಶ ಮಾಡಿದೆ. ಆ ಸರ್ಕಾರ ಆದೇಶ ಮಾಡಿದ ಕೆಲವು ಕೆಲವು ಅಂಗಡಿ ಮುಂಗಟ್ಟುಗಳಲ್ಲಿ ಆಂಗ್ಲ ಭಾಷೆ ಎದ್ದು ಕಾಣ್ತಿತ್ತು. ಇದನ್ನು ನಾವು ಹೋರಾಟ ಮಾಡಿದ್ದೀವಿ ಮೊನ್ನೆ. ಇವತ್ತು ಶಾಸಕರ ಹತ್ರ ಬಂದು ಮಾತುಕತೆ ಮಾಡಿ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಸಂಪೂರ್ಣ ನಾವು ಸಹಕಾರ ಕೊಡ್ತೀವಿ, ಕನ್ನಡ ನಾಡಲ್ಲಿ ನಾವು ಕನ್ನಡಿಗರಿಗೆ ಮೊದಲ ಆದ್ಯತೆ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಶಾಸಕರು.
ಈ ಸಂದರ್ಭ ಕರವೇ ಜಿಲ್ಲಾ ಉಪಾಧ್ಯಕ್ಷ ದಿನೇಶ್, ಕುಶಾಲನಗರ ತಾಲೂಕು ಅಧ್ಯಕ್ಷ ಬಿಜೆ ಅಣ್ಣಯ್ಯ ಮತ್ತು ಕರವೇ ತಾಲೂಕು ಪದಾಧಿಕಾರಿಗಳು ಹಾಜರಿದ್ದರು.